ನಮಸ್ತೆ ಕರ್ನಾಟಕ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಎಲ್ಲರೂ ರಾಯರ ದಯದಿಂದ ಚೆನ್ನಾಗಿದ್ದೇ ಇರ್ತೀರಿ ಅಲ್ವಾ? ಹಾಗೆ ತಾಯಿ ಮಂಚಾಲಮ್ಮನನ್ನು, ಮಾರಿಕಾಂಬೆಯನ್ನು, ನಮ್ಮ ಆರಾಧ್ಯರನ್ನು ಸ್ಮರಣೆ ಮಾಡ್ತಾ ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ವಿಶೇಷವಾದಂಥ ಒಂದು ರಾಯರ ಪವಾಡ. ಇದೊಂಥರ ವಿಶೇಷನೇ ಅನ್ನಬೇಕು ಈ ರೀತಿ ಪವಾಡ ರಾಯರದ್ದು. ಈ ರೀತಿ ಪವಾಡನೂ ರಾಯರು ಮಾಡ್ತಾರೆ ಅಂತ. ಮನೆಯಲ್ಲಿ ಯಾವುದೇ ರೀತಿ ಫಂಕ್ಷನ್ ಇದ್ದಾಗ ಅಲ್ವಾ, ನಮ್ಗೆ ಎಷ್ಟು ಜನ ಇದ್ದರೂ ಸಾಕಾಗಲ್ಲ, ಈ ಕೆಲಸಗಳು ಓಡಲ್ಲ, ಏನೋ ಅಂದ್ಕೋತೀವಿ, ಏನೂ ಆಗಲ್ಲ. ಕೈಗೆ ಕಾಲಿಗೆ ಜನ ಇದ್ದರೂ ಸಹಿತ ಗಡಿಬಿಡಿ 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 ಆಗುತ್ತೆ ನಮಗೆ. ಏನಾಗುತ್ತೇನೋ ಏನಾಗುತ್ತೇನೋ ಅಂತ ಭಯ ಆಗುತ್ತೆ. 20, 30, 40 ಜನ ಊಟಕ್ಕೆ ಬರ್ತಾರೆ, ಹೇಗೆ ನಿಭಾಯಿಸ್ಕೋಬೇಕು ಅಂತ ಅನಿಸುತ್ತೆ. ಯಾರಾದರೂ ಇದ್ದಾರೆ ಅನ್ನುವಾಗ ಒಂಥರ ದೊಡ್ಡ ಧೈರ್ಯ ನಮಗೆ. ಏ ನಮ್ಮ ಜೊತೆಗೆ ಅವ್ರು ಇದ್ದಾರೆ, ಅವ್ರು ಕೆಲಸ ಮಾಡ್ತಾರೆ ಬಿಡು, ಆರಾಮ್ ಕೆಲಸ ಮಾಡ್ತಾರೆ ಅಂತ. ತುಂಬ ತುಂಬ ಭಯ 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 ಆಗುತ್ತೆ ನಮಗೆ ಅಲ್ವಾ? ಫಂಕ್ಷನ್ ಮುಗಿಯೋ ತನಕನೂ ಒಂಥರ ಭಯ ಆಗುತ್ತೆ. ಹಾಗೆ ಒಬ್ಬರು ನನ್ನ ಆತ್ಮೀಯ ಫ್ರೆಂಡು ನನಗೆ, ಅಂದರೆ ಫಸ್ಟ್ ನಾನು ಯೂಟ್ಯೂಬ್ ಚಾನಲ್ ಮಾಡಿದಾಗ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದಂಥ ಒಂದು ವ್ಯಕ್ತಿ, ನನ್ನದೇ ಹೆಸರಿನ ವ್ಯಕ್ತಿ, ಇವತ್ತಿನ ತನಕನೂ ನಮ್ಮ ಫ್ರೆಂಡ್ಶಿಪ್ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ನಮ್ಮಿಬ್ಬರು ಫ್ರೆಂಡ್ಶಿಪ್. ಯಾವಾಗಲೂ ಅವ್ರು ನೆನಪು ಮಾಡೋದು ನನಗೆ, ಈ ಫಸ್ಟ್ ಅಲ್ವಾ ನಾನು ನಿನಗೆ ಕಾಲ್ ಮಾಡಿದ್ದು, ಆವತ್ತು ನಮಗಾಗಿರೋ ಫ್ರೆಂಡ್ಶಿಪ್ಪು ಈಗ ನಾಲ್ಕು ವರ್ಷನೇನೋ ಆಯಿತು, ಎಷ್ಟು ಚೆನ್ನಾಗಿದ್ದೀವಿ ಅಲ್ವಾ ಅಂತಾರೆ. ನಿಜ ಚೆನ್ನಾಗಿದ್ದೀವಿ. ಒಂದೊಂದು ಸಲ ನಾನೇನಾದರೂ ಸಲಹೆ ಕೊಡ್ತೀನಿ, ಇಲ್ಲ ಅವರೇನಾದರೂ ಸಲಹೆ ಕೊಡ್ತಾರೆ. ಅವರೇನಾದರೂ ಬೇಜಾರು ಮಾಡ್ಕೊಂಡಾಗ ನಾನು ಹೇಳ್ತೀನಿ, ಏ ಬೇಜಾರು ಮಾಡ್ಕೋಬೇಡ ಕಣೆ ಅಂತ. ನಾನೇನಾದ್ರು ಬೇಜಾರು ಮಾಡ್ಕೊಂಡಾಗ ಅವ್ರು ಏ ರಾಯರಿದ್ದಾರೆ ಯಾಕೆ ಹೆದರ್ತೀಯ ಬಿಡೆ ಅಂತ ಬೈತಾರೆ. ಹೀಗೆ ನಮ್ಮೊಳಗಿನ ಫ್ರೆಂಡ್ಶಿಪ್ ಹಿಂಗೆ ಏನಿದ್ರೂ ಹೇಳ್ಕೋಬೇಕು ಅವರಿಗೆ. ನಾವು ಕಾಲ್ ರಿಸೀವ್ ಮಾಡಲ್ಲ ಅಂತ ಗೊತ್ತಿರುತ್ತೆ, ಹೆಚ್ಚಾಗಿ ವಾಯ್ಸ್ ಮೆಸೇಜಲ್ಲಿ ಹಾಕ್ತಾರೆ, ಹೀಗಾಯಿತು ಕಣೆ ಲತಾ, ಹಿಂಗಾಯಿತು ಕಣೆ. ನಾನು ಲತಾ ಅಂತೀನಿ, ಅವರು ಲತಾ ಅಂತಾರೆ. ಹಾಗೆ ಅವ್ರ ಮನೆಯಲ್ಲಿ ಈ ಫೆಬ್ರವರಿ 1ನೇ ತಾರೀಕಿಗೆ ಮನೆ ಗೃಹ ಪ್ರವೇಶ ಆಗಿದ 1ನೇ ವರ್ಷದ ವಾರ್ಷಿಕೋತ್ಸವ. ಅದಕ್ಕೇನು ಮಾಡಿದ್ದಾರೆ ಇವರು, ಕರೆದಿದ್ದಾರೆ, ತುಂಬ ಒಂದು 20-30 ಜನರನ್ನು ಕರೆದಿದ್ದಾರೆ. ಆದರೆ ಇದು ಬೇಕು, ಯಾರಾದರೂ ಒಬ್ಬರು ಬೇಕಲ್ವಾ ಮಾಡೋಕೆ, ಯಾರಾದರೂ ಒಬ್ಬರು ಬೇಕೇ ಬೇಕು. ಇವರು ಸಾಧಾರಣ ನನಗೆ ಮಂಗಳವಾರದಿಂದಲೇ ಶುರು ಫೋನ್ ಮಾಡಿ, ಏನು ಮಾಡಲಿ ಲತಾ, ಏನು ಮಾಡಲಿ, ನಾನು ಒಬ್ಬಳೇ ಇದ್ದೆ ಕಣೆ, ನಾನು ಒಬ್ಬಳೇ ಮಾಡ್ಕೋಬೇಕು, ತಂಗಿ ಹತ್ರ ಬರೋಕ್ಕೆ ಹೇಳಿದ್ದೀನಿ, ತಂಗಿ ಹತ್ರ ಬರೋಕ್ಕೆ ಹೇಳಿದ್ದೀನಿ, ತಂಗಿ ಗಂಡ ನೋಡಿದ್ರೆ ಊರಲ್ಲಿಲ್ವಂತೆ, ಕಳಿಸ್ಕೊಡೋಕ್ಕಾಗಲ್ಲ ಅಂತಾನೆ, ನನಗೇನು ಮಾಡ್ಬೇಕಂತ ಗೊತ್ತಾಗಲ್ಲ, ನನಗೆ ಟೆನ್ಷನ್ ಆಗ್ತಾಯಿದೆ ನನಗೆ ಅಂತ. ನಾನು ಹೇಳಿದೆ, ಟೆನ್ಷನ್ ಮಾಡ್ಕೋಬೇಡ, ಇದು ಟೆನ್ಷನ್ ಆಗೋದೆ ಆಗುವಂಥ ವಿಷಯ, ಆದರೆ ನಿನ್ನ ಜೊತೆಗೆ ಇರೋರು ಯಾರು, ಅದೇನಾದರೂ ನಿಂಗೆ ಗೊತ್ತಾ, ಯಾರು ಹೇಳು ನೋಡೋಣ ಅಂದೆ. ರಾಯರು ಅಂದ. ಹೌದಲ್ವಾ, ಏನೋ ಒಂದು ಮಾಡ್ತಾರೆ, ನೀನು ಯಾಕಷ್ಟು ಟೆನ್ಷನ್ ತಗೋತೀಯ, ಏನು ಮಾಡ್ತಾರೆ, ಬರ್ಬೋದು, ನಿನ್ನ ತಂಗಿನೇ ಬರ್ಬೋದು, ಹೇಳೋಕ್ಕಾಗಲ್ಲ ಅವರು ಬೇರೆ ಮೊದಲು ಮನೆ ಇರೋತ್ತಿಗೆ ತುಂಬ ಜನ ಫ್ರೆಂಡ್ಸ್ ಸುತ್ತಮುತ್ತ ಇದ್ದರು, ಅವರೆಲ್ಲರೂ ಬರೋರು. ಈಗ ಸ್ವಲ್ಪ ದೂರ ಮನೆ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಹೇಳ್ತಾರೆ 10 ಗಂಟೆಗೆ ಬರ್ತೀವಮ್ಮ, ನೀ ಏನು ಹೆದರಬೇಡ ಅಂತ. ಆದರೆ 10 ಗಂಟೆಗೆ ಇವ್ರು ಪೂಜೆ ಕೂತ್ಕೋಬೇಕು. 10 ಗಂಟೆ ಪೂಜೆ ಕೂತ್ಕೊಂಡಾಗ ಬಂದವರಿಗೆ ಅದು ಇದು ಬೇಕು ಅಂದರೆ ಎಲ್ಲಿ ತಂದು ಕೊಡ್ತಾರೆ? ಓಡೋಕ್ಕಾಗತ್ತಾ? ಪೂಜೆ ಕುಳಿಸ್ರ ಮೇಲೆ ಏಡ್ಸೋಕೆ ಬಿಡಲ್ಲ. ದಿನಾ ಮೆಸೇಜು ನನಗೆ, ಲತಾ ನಮ್ಮ ತಂಗಿ ಬರಲ್ಲ ಅಂತೆ ನೋಡ್ರಿ, ನಮ್ಮ ತಂಗಿ ಬರಲ್ಲ ಅಂತೆ ನೋಡ್ರಿ ಅಂತ. ಅವಾಗ ನಾವು ಒಂದು ಮಾತನ್ನು ಹೇಳಿದೆ ಅವಳಿಗೆ, ನಾನು ಒಂದು ಮಾತನ್ನು ಹೇಳಬಲ್ಲೆ, ಯಾಕಂದರೆ ರಾಯರು ಅದೇನೋ ಒಂದು ಮಾಡ್ತಾರೆ, ಅದಂತೂ ಮಾತ್ರ ನಿಜ. ಏನು ಗೊತ್ತಾ, ನಿನ್ನ ತಂಗಿ ಬರಲಿಲ್ಲ ಅಥವಾ ಇನ್ನೊಬ್ಬರು ಬರಲಿಲ್ಲ ಅನ್ನೋಕ್ಕಿಂತಲೂ ರಾಯರೇ ನಿನಗೆ ಆ ಶಕ್ತಿ ಕೊಟ್ಟರೆ ಯೋಚನೆ ಮಾಡಿ ನೋಡು ಒಂದು ಸಲ. ಹೌದಾ ಅಂದ್ಲ. ಹಾಂ, ರಾಯರೇ ನಿನಗೆಲ್ಲನೂ ನಿಭಾಯಿಸಿಕೊಳ್ಳುವಂಥ ಶಕ್ತಿಯನ್ನು ಕೊಟ್ಟು ಏನೋ ಒಂದು ರೀತಿಯಲ್ಲಿ ಸುಸ್ತಾಗದಿದ್ದಂಗೆ ನೋಡಿಕೊಂಡು ಆ ಕೆಲಸ ನಿನ್ನ ಕೈಯಲ್ಲೇ ಮಾಡಿಸ್ಬೋದಲ್ವ ರಾಯರು ಅಂದೆ. ಅವ್ರಿಗೆ ಆವಾಗ ಒಂಥರ ಧೈರ್ಯ ಬಂತು, ಹೌದಲ್ವಾ ಹೌದಲ್ವಾ, ನನಗೆ ಆ ಶಕ್ತಿ ಕೊಟ್ಬಿಟ್ರೆ ನನ್ನ ರಾಯರು ಅಂತೆಲ್ಲ ಯೋಚನೆ ಮಾಡಿ ಶನಿವಾರ ಫುಲ್ಲು ಒಂದು ದಿವಸ ಪಾಪ ತಿರುಗಾಟ, ಸಾಮಾನು ಖರೀದಿ ಮಾಡೋದು, ಹೂ ಖರೀದಿ ಮಾಡೋದು, ಹಣ್ಣು ಖರೀದಿ ಮಾಡೋದು, ಒಂದು 3-4 ಸಲ ಮನೆಗೂ ಮಾರ್ಕೆಟಿಗೂ, ಮನೆಗೂ ಮಾರ್ಕೆಟಿಗೂ, ಮನೆಗೂ ಮಾರ್ಕೆಟಿಗೂ ಅಂತ ಆ ದಿವಸ ಇಡೀ ಆ ಹೆಣ್ಮಗಳು ಸೋತು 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 ಸುಣ್ಣಾಗಿದ್ದು ಒಂದು ಕಡೆಯಲ್ಲಿ. ಆದರೆ ವಿಶೇಷ ಏನು ಮುಂದೆ ಹೇಳ್ತೀನಿ ಕೇಳಿ. ನಾನು ಹೇಳ್ತಾ ಇದ್ದಿದ್ದೀಗ ಸೋತು ಸೋತು ಸುಣ್ಣಾಗಿದ್ದಾಳೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ಮರುದಿನ ಅಂದರೆ 1ನೇ ತಾರೀಕು ತಂಗಿ ಬಂದಿಲ್ಲ, ಇನ್ನೇನು ಮಾಡೋದು ನೋಡಿ. ಎಷ್ಟು ನಮೂನೆ ಐಟಮ್ಸ್ ಮಾಡಿದಾಳೆ ಅಂದರೆ, ಗೀ ರೈಸ್ ಮಾಡಿದಾಳೆ, ಕುರ್ಮಾ ಮಾಡಿದಾಳೆ, ಅನ್ನ ಸಾಂಬಾರು, ಸಜ್ಜಿಗೆ, ಆಮೇಲೆ ಒಬ್ಬಟ್ಟು. ಇಷ್ಟು ಒಂದು ಹೆಣ್ಣುಮಗಳು 3 ಗಂಟೆ ರಾತ್ರಿ ಎದ್ದುಬಿಟ್ಟು ಇಡೀ ಮನೆ ಕೆಲಸ ಬರೀ ಅಷ್ಟೇ ಮಾಡಿದ್ರಾಯ್ತಾ? ಪಾತ್ರೆ ತೊಳ್ಕೊಬೇಕು, ಅಲ್ಲಿ ಒರೆಸ್ಕೋಬೇಕು, ಇಲ್ಲಿ ಒರೆಸ್ಕೋಬೇಕು, ಸಾವಿರಾರು ಕೆಲಸ ಇರುತ್ತೆ ಅಲ್ವಾ? ಅದೊಂದೇ ಮಾಡ್ತಾ ಕೂತ್ಕೊಳ್ಳೋದು ಅಲ್ಲ. ಅದೆಲ್ಲದು ಮಾಡಿ ಮನೆಯೆಲ್ಲ ಒರೆಸಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಗೀನ ಮಾಡಿ ಆ ಹೆಣ್ಮಗಳು ಏನೇನು ಮಾಡಬೇಕು, ಒಬ್ಬಟ್ಟಿಗೆ ಏನು ಮಾಡಬೇಕು ಎಲ್ಲ ರೆಡಿ ಮಾಡಿ, ಪ್ರತಿ ಒಂದನ್ನು ರೆಡಿ ಮಾಡಿ, ಪ್ರತಿ ಒಂದನ್ನು ಮಾಡಿ ರೆಡಿ ಮಾಡಿ ಒಂದೇ ಅಲ್ಲ, ಪ್ರತಿಯೊಂದು ಆಗಿದೆ. ಎಷ್ಟು ಗಂಟೆಗೆ? 10 ಗಂಟೆ ಒಳಗೆ ಅನ್ನ ಸಾಂಬಾರು, ಪಲ್ಯ, ಆಮೇಲೆ ಒಬ್ಬಟ್ಟು, ಆಮೇಲೆ ಸಜ್ಜಿಗೆ, ಆಮೇಲೆ ಗೀ ರೈಸು, ಆಮೇಲೆ ಕುರ್ಮ. ನೋಡಿ, ಇಷ್ಟೂ ಕೆಲಸನ ಒಂದೇ ವ್ಯಕ್ತಿ ಮಾಡ್ತಾ ಇದ್ದಾನೆ ಅಂದರೆ ಏನು ಅನ್ನಿಸ್ಬೇಕು ನಮಗೆ? ರಾಯರಿದ್ದಿದ್ದಕ್ಕಲ್ವಾ ಒಂದೇ ವ್ಯಕ್ತಿ ಅಷ್ಟು ಮಾಡೋಕ್ಕಾಗೋದು. ಆಮೇಲೆ ಅವತ್ತು ಸಂಜೆನೇ ಪಾಪ ನಂಗೆ ಕಾಲ್ ಮಾಡಿದರು, ನಾ ಕಾಲ್ ರಿಸೀವ್ ಮಾಡಿಲ್ಲ ಅಂದರೆ ಹೇಳ್ಕೋಬೇಕು, ಏ ಲತಾ ಎಲ್ಲ ಮುಗ್ದೋಯ್ತು ಕಣೆ, ಚೆನ್ನಾಗಾಯಿತು ಕಣೆ, ಚೆನ್ನಾಗಾಯಿತು ಕಣೆ ಅಂತ ಹೇಳೋಕೆ. ಆಮೇಲೆ ಬಡ್ಸೋಕ್ಕೊಂದು 2-3 ಜನ ಫ್ರೆಂಡ್ ಬಂದು ಮುಟ್ಕೊಂಡಿದ್ರು ಅವರಿಗೆ. ಆಮೇಲೆ ಸೋಮವಾರ ನಂಗೆ ಸಂಜೆ ಕಾಲ್ ಮಾಡ್ತಾರೆ. ಏನಂತ ಹೇಳಿ ಕಾಲ್ ಮಾಡ್ತಾರೆ ಗೊತ್ತಾ? ಲತಾ, ಶನಿವಾರ ದಿವಸ ಬೆಳಿಗ್ಗೆಯಿಂದ ಸೋಮವಾರ ದಿನ ಸಂಜೆ ತನಕನೂ ನನಗೆ ಸುಸ್ತಿಲ್ಲ, ಏನೋ ಒಂಥರ ಕಳವಳ ಇಲ್ಲ, ಆರಾಮಾಗಿದ್ದೀನಿ ಕಣೆ, ನಾನು ಆರಾಮಿದ್ದೀನಿ. ನಾನು ನಿಜ ನಾನು ಅಂದ್ಕೊಂಡಿಲ್ಲ ಅಷ್ಟು ಕೆಲಸನ ನಾನು ಒಬ್ಬಳೇ 10 ಗಂಟೆ ಒಳಗೆ ಮುಗಿಸ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು. 10 ಗಂಟೆ ಒಳಗೆ ಮುಗಿಸಿ ಕರೆಕ್ಟಾಗಿ 10 ಗಂಟೆಗೆ ಪೂಜೆ ಕೂತಿದ್ದಾಳೆ. ಯಾವುದೇ ಟೆನ್ಷನ್ ಇಲ್ಲದೆ ಖುಷಿ ಖುಷಿಯಾಗಿ ಪೂಜೆ ಕೂತಿದ್ದಾಳೆ ನಮ್ಮ ಫ್ರೆಂಡು. ಹಾಗಾಗಿ ನಾನಂದೆ, ಅಲ್ಲ ಕಣೆ, ನಿನ್ನ ಜೊತೆ ಇದ್ದವ್ರು ಯಾರು, ನಿನಗೆ ಸುಸ್ತಾಗಕ್ಕೆ ಬಿಡ್ತಾರಾ ಅವರು ಅಂದೆ. ಇಲ್ಲ ಕಣೆ, ಸುಸ್ತು ಸುಸ್ತು ಏನೂ ಆಗಕ್ಕೆ ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿ ರಾಯರು ನಡ್ಸ್ಕೊಟ್ರು ಕಣೆ. ಅಷ್ಟು ಗಡಿಬಿಡಿಯಲ್ಲಿ ಅಡುಗೆ ಮಾಡಿದರೂ ಸಹಿತ ಎಷ್ಟು ಖುಷಿಪಟ್ಟರು ಪ್ರತಿಯೊಬ್ಬರು. ಹೋಟೆಲಿಂದ ತರಿಸಿದ್ಯಾ ಅಂತ ಸಹಿತ ಕೇಳಿದರು. ನಾನೇನು ಗಡಿಬಿಡಿಯಲ್ಲಿ ಮಾಡಿಬಿಟ್ಟಿದ್ದೆ, ಏನಾಗ್ಬಿಡುತ್ತೇನೋ ರಾಯರೇ ನೀವೇ ನೋಡ್ಕೊಳ್ಳಿ ಅಂತ ಅಂದಿದ್ದೆ. ಆದರೆ ರಿಯಲ್ ಹೇಳ್ತೀನಿ, ಅಡುಗೆನೂ ಸೂಪರಾಗಿದೆ ನೋಡಿ. ಒಂದು ಮನುಷ್ಯ ಒಂದೆರಡು ಸಲ ಹೋಗಿಲ್ಲ ಮಾರ್ಕೆಟಿಗೆ ಶನಿವಾರ ದಿನ. ತರಕಾರಿ ತರೋಕ್ಕೊಂದು ಸಲ, ಹೂ ತರೋಕ್ಕೊಂದು ಸಲ, ಬಾಳೆ ಕಂಬ ಅಲ್ಲೆಲ್ಲೋ ಸಿಗುತ್ತಂದ್ರೆ ಅಂತ ಅಲ್ಲಿ ಒಂದು ಸಲ ಹೋಗಿದ್ದು. ಶನಿವಾರ ಭಾನುವಾರ ದಿವಸ ಬೆಳಿಗ್ಗೆ ಎದ್ದು ಅಷ್ಟೂ ಕೆಲಸನ ಮಾಡಿಕೊಂಡು 10 ಗಂಟೆಗೆ ಪೂಜೆ ಕೂತ್ಕೊಂತಾರಂದರೆ ಲೆಕ್ಕ ಹಾಕಿ ನೀವು. ಆ ಶಕ್ತಿ ಕೊಟ್ಟವ್ರು ಯಾರು? ಆ ಶಕ್ತಿಯನ್ನು ಕೊಟ್ಟವರು ನಮ್ಮ ಆರಾಧ್ಯರು. ನಾನು ಹೇಳಿದೆ, ಈಗ ಖುಷಿ ಆಯಿತಾ ನಿನಗೆ? ಅಯ್ಯೋ ತುಂಬ ಖುಷಿ ಆಯಿತು ಕಣೆ ಲತಾ, ತುಂಬ ಖುಷಿ ಆಯಿತು. ಅದಕ್ಕೆ ಹೇಳೋದು, ರಾಯರು ನಿನ್ನ ತಂಗಿನ ಕರ್ಸ್ಕೊಡದೇ ಇರ್ಬೋದು, ಆದರೆ ಆ ಎಲ್ಲ ಶಕ್ತಿಯನ್ನು ನಿನಗೆ ಕೊಟ್ಟರು. ಯಾಕಂದರೆ ಆ ಹೆಣ್ಮಗಳು ಹೇಳ್ತಾಳೆ, ಭಾನುವಾರ ದಿವಸ ಬೆಳಿಗ್ಗೆ ಎದ್ದಾಗ ಶನಿವಾರ ದಿವಸ ಅದು ಇದು ಅಂತ 12, 1, 1:30, 2 ಗಂಟೆ ಆಗಿದೆಯಂತೆ. ಮತ್ತು ಪುನಃ 2 ತಾಸು ನಿದ್ದೆ, 2 ತಾಸು ನಿದ್ದೆಯಲ್ಲಿ ಆ ಹೆಣ್ಣುಮಗಳು ಸೋಮವಾರ ದಿವಸ ತನಕನೂ ಅಂದರೆ ಫ್ರೀ ಇಲ್ಲ, ಕೆಲಸ ಎಲ್ಲ. ಭಾನುವಾರ ದಿವಸ ಇದೆಲ್ಲ ಮುಗಿದ್ರೆ ಸೋಮವಾರ ದಿವಸ ಅದೆಲ್ಲ ಸೇರಿಸಿಡೋದು ಮಾಡೋದು ಎಲ್ಲ ಮಾಡೋದ್ರೊಳಗೆ ಫ್ರೀ ಆಗಿರೋದೇ ಸೋಮವಾರ ದಿವಸ ಸಂಜೆ. ಎಷ್ಟೋ ಶಕ್ತಿಯನ್ನು ಕೊಟ್ಟಿದ್ದಾರೆ. ಒಂದು ಹೆಣ್ಣು ಮಗಳು ಮಾಡಿದಾಳೆ ಅಂದರೆ ಆಶ್ಚರ್ಯನೇ ಅಲ್ವಾ? ಜೊತೆಗೆ ಆಶ್ಚರ್ಯ ಜೊತೆಗೆ ಇನ್ನೊಂದೇನು ಅಂದರೆ ಅದು ರಾಯರಿರೋದು ಇದ್ದಿದ್ದಕ್ಕೆ ಮಾತ್ರ ಆಗಿರೋದು, ಇಲ್ಲ ಅಂದರೆ ಖಂಡಿತ ಆಗ್ತಿರ್ಲಿಲ್ಲ. ಯಾಕಂದರೆ ಅವ್ರಿಗೆ ಹೊರಗಡೆ ಎಲ್ಲೇ ಹೋಗಿ ಬಂದರೂ ತಲೆನೋವು ಬಂತು, ಸುಸ್ತಾಯಿತು ನನಗೆ ಅಂತ ಯಾವಾಗಲೂ ಹೇಳೋರು, ಯಾವಾಗಲೂ ಮೆಸೇಜ್ ಹಾಕೋರು, ಅಲ್ಲಿ ಹೋಗಿದ್ದೆ ಕಣೆ ಲತಾ, ನಂಗೆ ತಲೆನೋವು ಬಂದುಬಿಡ್ತು, ನನಗೆ ಸುಸ್ತಾಗ್ಬಿಡ್ತು ಅನ್ನೋರು. 3 ದಿವಸ ಒಂದು ಸ್ವಲ್ಪನೂ ಸುಸ್ತಾಗಿಸ್ದೇನೆ ಅಷ್ಟೂ ಕೆಲಸನ ಮಾಡಿಕೊಳ್ಳುವಂಥ ಶಕ್ತಿನ ರಾಯರು ಕೊಟ್ಟಿದ್ದಾರಂದರೆ ಇನ್ಯಾರ ಹತ್ರ ಸಾಧ್ಯ ಈ ಕೆಲಸ? ನಮ್ಮ ರಾಯರ ಹತ್ರ ಮಾತ್ರ ಸಾಧ್ಯ. ಅದಕ್ಕೆ ಏನಾದರೂ ಮಾಡಿ ಏನೋ ಒಂದು ಥರದಲ್ಲಿ ನಮ್ಮ ಕೈಯನ್ನು ಹಿಡಿದು ಮುಂದೆ ನಡೆಸುವಂಥ ದೈವ ತಂದೆ ರಾಗಪ್ಪ. ಇದು ಮಾತ್ರ 100ಕ್ಕೆ 100 ಸತ್ಯ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.